ನಮಸ್ಕಾರ ರೀ ಎಲ್ಲರಿಗೆ. ಭಾಳ ಮಂದಿ ರೆಸಿಪಿ ಕೇಳಿಕತ್ತಿರು, ಹಂಗಾಗಿ ನಾ ಇವತ್ತ ಸ್ವೀಟ್ ರೆಸಿಪಿ ಹಾಕ್ಲಿಕತ್ತೀನಿ. ಅಂದ್ರೆ ಬಾಲುಷಾ ರೆಸಿಪಿ ಮಾಡಮ್ ಅಂಥೇಳಿ ವಿಡಿಯೋ ಮಾಡಿದ್ ನೋಡ್ರಿ. ಅದಕ್ಕೆ ಮೈದಾ, ಬೇಕಿಂಗ್ ಪೌಡರ್, ಕಸ್ಟರ್ಡ್ ಪೌಡರ್, ತುಪ್ಪ, ಸೋಡಾ ಮತ್ತು ಎಣ್ಣೆ ಭಾಳ ಇಂಪಾರ್ಟೆಂಟ್ ನೋಡ್ರಿ. ಹಿಂಗೆ ನಾವು ಎಷ್ಟು ಮೈದಾ ತಗೋತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್. ನಾ 2 ಕೆಜಿ ಮೈದಾ ತೊಗೊಂಡಿದ್ದೆ. ಅದಕ್ಕೆ ಒಂದು 4-5 ಸೌಂಟಿನಷ್ಟು ತುಪ್ಪ ಮೀಡಿಯಮ್ ಪ್ರಮಾಣದಾಗ ಕಾಸಿ ಹಿಂಗೆ ಮೈದಾ ಹಿಟ್ಟಿಗೆ ಹಾಕೊಂಡು ನೋಡ್ರಿ. ಹಿಂಗೆ ಮೈದಾ ಹಿಟ್ಟಿಗೆ ತುಪ್ಪ ಕಾಸಿ ಹಾಕೋದ್ರಿಂದ ಬಾಲುಷಾ ನಾವು ಫಳ್ಳ ಆಗ್ತವ. ಇದು ನಮ್ಮ ಗುರುಗಳು ಹೇಳಿದ ಮಾತದ ನೋಡ್ರಿ. ಆಮೇಲೆ ಮೈದಾ ಹಿಟ್ಟು ತುಪ್ಪ ಕಲಸ್ಕೊಂಡು ಅದಕ್ಕೆ ಮ್ಯಾಗ ಕಸ್ಟರ್ಡ್ ಪೌಡ್ರನ್ನ 50 ಗ್ರಾಮ್ ಕಸ್ಟರ್ಡ್ ಪೌಡ್ರ್ ಮತ್ತು 50 ಗ್ರಾಮ್ ಬೇಕಿಂಗ್ ಪೌಡ್ರ್ದಾಗ 80% ಹಾಕೀನಿ. ಮತ್ತು ಮ್ಯಾಗ ಒಂದು ಸ್ವಲ್ಪ 1 ಟೀ ಸ್ಪೂನ್ ಅರ್ಧ ಸೋಡಾ ಹಾಕಿ ನೋಡ್ರಿ. ಇದು ಹಿಂಗೆ ಎರಡೂ ಕೈಲಿಂದ ಕಲ್ಸ್ಕೊಂಡಾಗ ಹಿಂಗೆ ಮುಟ್ಗಿ ಆಗಬೇಕು. ಮುಟ್ಗಿ ಆಯಿತು ಅಂದ್ರೆ ಕರೆಕ್ಟ್ ಹಿಟ್ಟು ರೆಡಿ ಆಗ್ಯದ ಅಂತ ಅರ್ಥ. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದೇ ಕೈಲಿಂದ ಕಲಸ್ಬೇಕು. ಎರಡೂ ಕೈಲಿಂದ ವಜ್ಜಿ ಹಾಕಿ ಕಲಸಿದ್ರೆ ಬಾಲುಷಾ ಪದ್ರ ಬರಂಗಿಲ್ಲ. ಈ ರೀತಿ ಚಪಾತಿ ಹಿಟ್ಟಿಂದ ಹದ ಬಂತು ಅಂದ್ರೆ ಅದಕ್ಕೆ ಸಣ್ಣ ಸಣ್ಣ ಉಳಿ ಕಡ್ದು ಚಂದ ಅದಕ್ಕೆ ಗುಂಡ ಕೈಯಿಂದ ಒತ್ತಿ ನಡ್ಬರ್ಕ ಸ್ವಲ್ಪ ಒತ್ತಿದ್ರೆ ಹಿಂಗೆ ಬಾಲುಷಾ ರೆಡಿ ಆಗ್ತಾವ ನೋಡ್ರಿ. ಬಾಲುಷಾ ರೆಡಿ ಆಗೇ ಬಿಟ್ಟು ಈಗ ಒಲಿ ಮೇಲೆ ಎಣ್ಣೆ ಇಟ್ಕೊಂಡಿದ್ದ. ಫುಲ್ಲು ಲೋ ಫ್ಲೇಮ್ ಇರಬೇಕು, ಯಾಕಂದ್ರೆ ಬಾಲುಷಾ ಬಿಸಿ ಎಣ್ಣೆ ಕರೆದ್ರೆ ಮ್ಯಾಗ ಕೆಂಪಾಗ್ತಾವ, ಒಳಗೆ ಹಸಿ ಉಳಿತಾವ. ಹಾಗಾಗಿ ಫುಲ್ಲು ಲೋ ಫ್ಲೇಮ್ದಾಗ ಇಟ್ಟು ಎಣ್ಣೆ 0% ಕಾಯ್ದಿರ್ಬೇಕು, ಅವಾಗ ಬಾಲುಷಾ ಹಾಕಬೇಕು. ಬಾಲುಷಾ ಈ ರೀತಿ ಮ್ಯಾಲ ದಪ್ಪ ಉಬ್ಬಿ ತೇಲಿದ್ವು ಅಂದ್ರೆ ತಿಳ್ಕೊರಿ ಬಾಲುಷಾ ಚಂದವಾಗ್ಯಾವ ಅಂಥೇಳಿ. ಆಮೇಲೆ ಸ್ವಲ್ಪ ಗ್ಯಾಸ್ ಬಿಟ್ಟು ಅದಕ್ಕೆ ಲೋ ಫ್ಲೇಮ್ ಜಾಸ್ತಿ ಫ್ಲೇಮ್ ಬಿಟ್ಕೊಂತ ಹಿಂಗೆ ಕೆಳಗ ಮ್ಯಾಲ ಮಾಡ್ಕೊಂಡು ಕರೆದು ಈ ಬಣ್ಣ ಬಂದ್ವು ಅಂದ್ರೆ, ಬಿಸ್ಕಿಟ್ ಕಲರ್ ಅದು ಅಂದ್ರೆ ತಿಳ್ಕೊರಿ ಬಾಲುಷಾ ರೆಡಿ ಆಗ್ಯಾವತ್ತ. ಲಾಸ್ಟಿಗೆ ನಾವು ಎಷ್ಟು ಮೈದಾ ತೊಗೊಂಡಿರ್ತೀವಿ ಅದ್ರ ಡಬಲ್ ಸಕ್ರೆ ತೊಗೊಂಡು, ಎಷ್ಟು ಸಕ್ರೆ ತೆಗಿ ಅಷ್ಟೇ ನೀರು ಹಾಕಿ ಪಾಕ ಮಾಡಿಕೊಂಡು ಒಂದೆಳಿ ಪಾಕದಾಗ ಹಾಕಿದ್ರೆ ಬಾಲು ಹಿಂಗೆ ರೆಡಿ ಆಗ್ತವ. ಯಾರಿಗೆಲ್ಲ ಬಾಲುಷಾ ಸೇರ್ತವ ಮಾಡ್ಕೊಂಡು ತಿನ್ರಿ, ಕಮೆಂಟ್ ಮಾಡ್ರಿ ಮತ್ತು ಲೈಕ್ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ಹೋಗ್ಬೇಡ್ರಿ. Thank you.